ಹತ್ತು ಮಕ್ಕಳನ್ನ ಸಾಕೋದಕ್ಕೆ ಅವ್ರ ತಂದೆ ತಾಯಿಗಳಿಗೆ ಕಷ್ಟ ಆಗಲ್ಲ, ಆದರೆ ಒಂದು ತಂದೆ ತಾಯಿನ ಸಾಕೋದಕ್ಕೆ ಮಕ್ಳಿಗೆ ಕಷ್ಟ. ಅದರಲ್ಲೂ ಕೂಡ ನಾವು ಹುಟ್ಟಿದಾಗಿಂದ ಬೆಳೆಯೋ ತನಕನೂ ಕೂಡ ಕೈ ಹಿಡ್ಕೊಂಡು ನಡೆಸಿದವ್ರಿಗೆ ಕೈ ಹಿಡ್ಕೊಂಡು ನಾವು ನಡೆಸೋಂತಹ ಟೈಮಲ್ಲಿ ಕೈ ಬಿಟ್ಟು ಬೀದಿನಲ್ಲಿ ಬಿಟ್ಬಿಡ್ತೀವಿ.
ಸಾಯೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದೆ ಮೇಡಮ್.
ಆದರೆ ದೇವರು ಇದ್ದೇ ಇರ್ತಾನೆ ಎಲ್ಲರಿಗೂ ಕೂಡ ಅಂತ ಹೇಳ್ತಾರಲ್ಲ, ಹಾಗೆ ಈ ಥರ ನಿರಾಶ್ರಿತ ವೃದ್ಧರಿಗೆ ದೇವ್ರ ಥರ ನಿಂತಿದ್ದಾರೆ ಇವರು.
ತುಂಬ ಒಳ್ಳೆಯವರು, ಸ್ನೇಹ ಜೀವಿ, ಕಷ್ಟಕ್ಕೆ ಇದು ಮಾಡ್ತಾರೆ. ಅದೊಂದು ನನಗೆ ಖುಷಿ ಆಗುತ್ತೆ. ಅವ್ರ ಕುಟುಂಬಕ್ಕೂ ಅವ್ರಿಗೂ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊತೀನಿ.
ಹೌದು ಸ್ನೇಹಿತರೆ, ಏನಕ್ಕೆ ಈ ರೀತಿ ಮಾತಾಡ್ತಿದ್ದೀನಿ ಅಂತ ಅಂದರೆ ವಿಡಿಯೋನ ನೋಡ್ತಾ ಹೋಗಿ ನಿಮಗೆ ತಿಳಿಯುತ್ತೆ. ನೋಡಿ ಸ್ನೇಹಿತರೆ, ಇವತ್ತು ನಾನು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಆಶ್ರಮಕ್ಕೆ ಬಂದಿದ್ದೆ. ಈ ಆಶ್ರಮ ನೋಡ್ತಿದ್ದಾಗ ಏನು ಅನ್ನಿಸ್ತಂದ್ರೆ, ಇದೇನಿದು ಒಂದು ಶೀಟ್ ಮನೆ ಇದ್ದಂಗಿದೆಯಲ್ಲ, ಈ ಶೀಟ್ ಮನೇಲಿ ಏನು ಮಾಡ್ತಿದ್ದಾರೆ ಅಂತ ಒಳಗಡೆ ಹೋಗಿ ನೋಡಿದ್ರೆ,
ಮನೆಯವ್ರಮ್ಮ, ನಿಜವಾಗ್ಲೂ ಮನೆಯವರು ಇಲ್ಲಮ್ಮ, ಅಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ.
ನೋಡೋದಿಕ್ಕೆ ಮಾತ್ರ ಶೀಟ್ ಮನೆ, ಬಟ್ ಒಳಗಡೆ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿ ಕೊರತೆ ಇರಲಿಲ್ಲ. ಶೀಟ್ ಮನೇಲಿ ಇದ್ಕೊಂಡೇನೆ ಇಲ್ಲಿರೋಂತಹ ವೃದ್ಧರಿಗೆ ಅವ್ರ ತಂದೆ ತಾಯಿಗಳ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾರೆ ಈ ಟ್ರಸ್ಟ್ನ ಸಂಸ್ಥಾಪಕರಾಗಿರುವಂತಹ ಶ್ರೀಯುತ ಗುರ್ರಂ ರಘುವಿ ಸರ್ ಅವರು. ಇವ್ರಿಗೆ ಮೂರೊತ್ತು ಊಟ ಕೊಟ್ಕೊಂಡು ಬಟ್ಟೆ ಮಾತ್ರ ಕೊಡ್ತಿದ್ದಾರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಇವ್ರಿಗೆ ಬೇಕಾದಂತಹ ಎಲ್ಲ ಮೆಡಿಸಿನ್ಗಳ್ನು ಕೂಡ ಇವರೇ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಬರೀ ಇವ್ರಿಗೆ ಮಾತ್ರ ಅಂತಲೇ ಅಲ್ಲ, ಹೊರಗಿನ ಪ್ರಪಂಚಕ್ಕೂ ಕೂಡ ಅದೆಷ್ಟೋ ಕುಟುಂಬಗಳಿಗೆ ಮಾತ್ರೆ ತಗೊಳ್ಳೋದಕ್ಕೆ ಕಷ್ಟ ಇರೋರಿಗೆ ತಿಂಗಳ ತಿಂಗಳ ತಿಂಗಳಿಗಾಗೋಷ್ಟು ಮಾತ್ರೆ ಕೊಡೋದಾಗಿರಬಹುದು, ವಾರ ವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ಹಲವಾರು ಒಂದು ಸಾಮಾಜಿಕ ಕಳಕಳಿಯನ್ನು ಹೊತ್ತಿರುವಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಆದರೆ ಒಬ್ರಿಗೆ ಎಷ್ಟು ಅಂತ ಮಾಡೋದಕ್ಕಾಗುತ್ತೆ? ನಾವು ನೀವೆಲ್ಲರೂ ಸೇರಿ ಇವ್ರಿಗೆ ಸಹಾಯ ಮಾಡಿದ್ರೆ, ಹತ್ತು ಕೈ ಸೇರಿದ್ರೆ ಇನ್ನೂ ನೂರು ಜನಕ್ಕೆ ಸಹಾಯ ಮಾಡ್ಬೋದಂತೆ. ಏನಕ್ಕಂತ ಅಂದರೆ ಇವ್ರು ಬೇರೆಯವ್ರ ಥರ ದುಡ್ಡು ಮಾಡಾಗಿದ್ದಿದ್ರೆ ಇಷ್ಟೊತ್ತಿಗೆ ಆರ್ ಸಿ ಸಿ ಮನೆ ಕಟ್ಕೊಂಡು ಹೊಟ್ಟೋಗ್ತಿದ್ರು ಅಲ್ವಾ? ಆದರೆ ಇವರು ಕೂಡ ಇರೋದು ಇದೇ ಶೀಟ್ ಮನೆಯಲ್ಲಿ. ಇದು ನೀವು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ, ಹತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಿರೋಂತಹ ಟ್ರಸ್ಟು ಇವತ್ತಿಗೂ ಇದೇ ರೀತಿ ಇದೆ ಅಂದರೆ ಅವರೊಬ್ಬರೇ ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತ. ಆ ಶ್ರಮಕ್ಕೆ ನಾವುಗಳು ಕೈ ಜೋಡಿಸಿ ಇನ್ನೂ ಅತಿ ಹೆಚ್ಚಿನ ಮಟ್ಟದಲ್ಲಿ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಬೆಳಿಬೇಕು. ಇವಾಗೇನು ಹತ್ತು ಜನ ವೃದ್ಧರಿದ್ದಾರೋ ಅದು ನೂರು ಜನ ಸಾವಿರ ಜನ ಆಗಲಿ ಅಂತ ನಾವು ಆಶಿಸ್ತೀವಿ. ನಿಮ್ಗೆ ಈ ಟ್ರಸ್ಟ್ಗೆ ಯಾವುದೇ ರೀತಿ ಸಹಾಯ ಮಾಡಬೇಕು ಅಂತ ಇದ್ದರೆ ಸ್ಕ್ಯಾನರ್ ಹಾಕಿರ್ತೀವಿ, ಆ ಸ್ಕ್ಯಾನರ್ನ ನೀವು ಬಳಸ್ಕೊಬಹುದು. ಇಲ್ಲ ಅಂತ ಅಂದರೆ ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡಿದ್ರು ಕೂಡ ಎನಿ ಟೈಮ್ ಆ ಕಾಲ್ನ ಆನ್ಸರ್ ಮಾಡ್ತಾರೆ. ನೀವು ಹೋಗಿ ಟ್ರಸ್ಟ್ನ ಒಂದು ಸತಿ ನೋಡಿ, ನಾವೇನು ತೋರಿಸಿದ್ವಿ ಅಂತ ನೀವು ಮಾಡೋದಲ್ಲ ಸಹಾಯನ, ನೀವು ಖುದ್ದಾಗಿ ಹೋಗಿ ನೋಡಿ, ನೋಡಿಬಿಟ್ಟು ನಿಮಗೆ ಮಾಡಬೇಕು ಅನ್ಸಿದ್ರೆ ಮಾಡಿ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಜೊತೆಗೆ ಆಗಲಿಲ್ಲ ಅಂದರೆ ಸಹಾಯ ಮಾಡೋಕ್ಕೆ ಆಗೋ ಅಂಥವ್ರಿಗಾರು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಅಂದರೆ ನೀವು ಮಾಡುವಂತಹ ಸಣ್ಣ ಶೇರ್ ಬೇರೆ ಅಲ್ಲಿರುವಂತಹ ಎಷ್ಟೋ ವೃದ್ಧರ ಜೀವನನ ಬದಲಾಯಿಸ್ಬೋದು. ಜೊತೆಯಲ್ಲಿ ಬೇರೆ ವೃದ್ಧರನ್ನು ಕೂಡ ಅವ್ರು ಕರ್ಕೊಂಡು ಬಂದು ಇಟ್ಕೊಂಡು ಅವ್ರ ಜೀವನನೂ ಕೂಡ ಬೆಳಗುವಂತಹ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೋದು ಅಂತಲೇ ಹೇಳ್ತೀನಿ. ಇಷ್ಟೇ ಫ್ರೆಂಡ್ಸ್ ಹೇಳೋದಕ್ಕಾಗೋದು. ಧನ್ಯವಾದಗಳು.